Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯವನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಅದು ವೆಯ್ಟ್ ಗೇನ್ ಆಗಿರ್ಬೋದು, ವೆಯ್ಟ್ ಲಾಸ್ ಆಗಿರ್ಬೋದು, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ತುಂಬಾ ಜನರಿಗೆ ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಥವಾ ಮಾಹಿತಿ ನಿಮಗೂ ಕೂಡ ಇದರಿಂದ ಸಿಕ್ಕಿದೆ ಅಂತ ಅನ್ಸಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಕ್ವಶನ್ಸ್ ಏನೇ ಇದ್ರೂ ಕೂಡ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ. ಹಾಗೆಯೇ ಹೊಸೊಬ್ಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಅಲ್ಲಿ ಆಲ್ ಅನ್ನೋ ಆಪ್ಷನ್ ಅನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವಿಡಿಯೋಸ್ಗಳು ಎಲ್ಲ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ನೀವು ಆವಾಗಲೇ ನನ್ನ ವಿಡಿಯೋಗಳನ್ನ ನೋಡಬಹುದಾಗಿದೆ. ಇವತ್ತೇನಪ್ಪಾ ಅಂದ್ರೆ ತೂಕ ಜಾಸ್ತಿ ಆಗುವಂಥದ್ದು, ತೂಕ ದಪ್ಪ ಇದ್ದೀನಿ ನಾನು, ನಾನು ಸಣ್ಣ ಆಗ್ಬೇಕು ಅನ್ನುವಂಥದ್ದು ತುಂಬಾ ಜನರಿಗೆ ಇದ್ದೇ ಇರುತ್ತೆ. ಅದು ಗಂಡಸರಾಗಿರ್ಲಿ ಅಥವಾ ಹೆಣ್ಣ ಹೆಂಗಸರಾಗಿರ್ಲಿ, ಅದರಲ್ಲೂ ಕೂಡ ಮಹಿಳೆಯರಿಗೆ ಸ್ವಲ್ಪ ಇದು ಜಾಸ್ತಿನೇ ಇರುತ್ತೆ. ನಾನು ದಪ್ಪ ಆಗ್ತಾ ಇದ್ದೀನಿ, ಸಣ್ಣ ಆಗ್ಬೇಕು ಸಣ್ಣ ಆಗ್ಬೇಕು ಅನ್ನೋಂಥದ್ದು. ತುಂಬಾ ಜನರ ಮಾತುಗಳನ್ನ ಕೇಳ್ಕೊಂಡು ಏನೋ ಪೌಡರ್ಗಳು, ಏನೋ ಶೇಕ್ ಆಗಿರ್ಬೋದು ಅಥವಾ ಇನ್ನೇನೋ ಮೆಡಿಸಿನ್ ಆಗಿರ್ಬೋದು, ಇದನ್ನೆಲ್ಲಾನು ಕೂಡ ಮಾಡ್ತಾರೆ. ಬಟ್ ಕೆಲವರಿಗೆ ಅದು ಎಫೆಕ್ಟ್ ಅಂತ ಅನ್ಸುತ್ತೆ, ಬಟ್ ಇನ್ ಕೆಲವರ ಆರೋಗ್ಯದ ಮೇಲೆ ಅದು ಪರಿಣಾಮ ಬೀರುತ್ತೆ. ಸೊ ನಾನಿನ್ನು ಇವತ್ತು ಏನ್ ಹೇಳೋದಕ್ಕೆ ಬರ್ತಾ ಇದ್ದೀನಿ ಏನಪ್ಪಾ ಅಂದ್ರೆ, ಇನ್ನೊಬ್ಬರ ಇನ್ನೊಬ್ಬರ ಮಾತನ್ನ ನೀವು ಕೇಳ್ಕೊಂಡು ಯಾವುದೇ ರೀತಿ ನಿರ್ಧಾರಗಳನ್ನ ತಗೋಬೇಡಿ ಅನ್ನುವಂಥದ್ದು. ಯಾಕಂದ್ರೆ ನೀವು ಲಾಸ್ಟ್ I think ಎರಡ್ ಮೂರು ವಾರದ ಹಿಂದೆ ಅನ್ಕೋತೀನಿ, ಕೇರಳದಲ್ಲಿ ನೀವು ನೋಡಿರ್ತೀರಾ ಸ್ಟೋರಿನ, ತೂಕ ಕಡಿಮೆ ಮಾಡ್ಕೊಬೇಕು, ನಾನು ದಪ್ಪ ಇದ್ದೀನಿ ದಪ್ಪ ಇದ್ದೀನಿ ಅಂತ ಹೇಳ್ಕೊಂಡು ಹೇಳ್ಕೊಂಡು ಆ ಒಂದು ಹುಡುಗಿಗೆ ಆ ಒಂದು ಮಾನಸಿಕ ಕಾಯಿಲೆ ತರ ಆಗೋಗಿತ್ತು. ಸೊ ಅದಕ್ಕೆ ಏನ್ ಮಾಡುತ್ತೆ ಮಾಡ್ತಾಳೆ ಅಂದ್ರೆ, ಆ ಹುಡುಗಿ ಆ ಮೂರ್ ತಿಂಗಳಿಂದ ಬರೇ ನೀರನ್ನ ಕುಡಿದು ನಾನು ತ ಸಣ್ಣ ಆಗ್ಬೇಕು ಸಣ್ಣ ಆಗ್ಬೇಕು ಅಂತ ಬರೇ ಏನು ತಿಂತಾ ಇರ್ಲಿಲ್ಲ ಅನ್ಸುತ್ತೆ. ಸೊ ನೀವೆಲ್ಲರೂ ಕೇಳಿರ್ತೀರಾ, ಆ ಆ ಹುಡುಗಿ ಸತ್ತು ಹೋಗ್ತಾಳೆ. ನೀವೇ ಯೋಚನೆ ಮಾಡಿ, ಹೊಟ್ಟೆಗೆ ಏನು ತಿಂದೆ ಬರೇ ನೀರನ್ನ ಕುಡಿತಾ ಇದ್ರೆ ಯಾರ್ ತಾನೇ ಬದುಕೋದಕ್ಕೆ ಸಾಧ್ಯ? ಸೊ ನಾವು ದಪ್ಪ ಆಗ್ಬೇಕು, ಸಣ್ಣ ಆಗ್ಬೇಕು ಸಣ್ಣ ಆಗ್ಬೇಕು ಅನ್ನೋದು ಮೈಂಡಲ್ಲಿ ನಾವು ಯಾವಾಗ್ಲೂ ಥಿಂಕ್ ಮಾಡ್ತಾ ಇದ್ರೆ ಅದೇ ಒಂದು ಕಾಯಿಲೆ ತರ ಖಂಡಿತವಾಗ್ಲೂ ಆಗತ್ತೆ. ಯಾಕಂದ್ರೆ ಅದೇ ಒಂಥರ ಮಾನಸಿಕ ಕಾಯಿಲೆ ಆಗಿ ಹೋಗುತ್ತೆ. ನೀವು ನಾವು ಹೆಚ್ಚಿನ ಮಹಿಳೆಯರು ಆದಷ್ಟು ಏನಾಗುತ್ತೆ ಅಂದ್ರೆ, ಕೆಲವರು ಸಣ್ಣ ಇರ್ತಾರೆ, ಇವನ್ ಕಾಲೇಜ್ ತನಕ ತುಂಬಾ ಜನ ಸಣ್ಣ ಇರ್ತಾರೆ. ಇನ್ ಕೆಲವರು ಅವರ ಫ್ಯಾಮಿಲಿ ಹಿಸ್ಟ್ರಿನೇ ಹಾಗಿರುತ್ತೆ, ತುಂಬಾ ಸಣ್ಣ ಇರ್ತಾರೆ, ಅದ್ರಲ್ಲಿ ದಪ್ಪ ಇರೋರು ಯಾರು ಕೂಡ ಇರೋದಿಲ್ಲ. ಸೊ ಅವರು ಜೆನೆಟಿಕ್ ಅವ್ರದ್ದು ಹೆರಿಡೇಟರಿನೇ ಹಾಗೆ ಇರುತ್ತೆ, ಸಣ್ಣ ಇರ್ತಾರೆ. ಅವ್ರ ಮದ್ವೆ ಆದ್ಮೇಲಾಗ್ಲಿ ಮಕ್ಕಳಾದ್ಮೇಲೆ ಆಗ್ಲಿ ಅವರು ಸಣ್ಣನೇ ಇರ್ತಾರೆ, ಅವ್ರು ದಪ್ಪ ಬೇಕು ಅಂದ್ರೂ ಆಗಲ್ಲ. ಹಾಗಾಗಿ ದಪ್ಪ ಇರೋರು ಕೂಡ ಆ ಎಲ್ಲ ಕೂಡ ಜೆನೆಟಿಕ್ ಆಗಿ ಬರುವಂಥದ್ದು, ಹೆರಿಡೇಟರಿ ಆಗಿ ಬರುವಂಥದ್ದು. ಅವರ ಫ್ಯಾಮಿಲಿಯಲ್ಲಿ ತುಂಬಾ ದಪ್ಪ ಇದ್ರೆ ಅದು ಆಟೋಮೆಟಿಕ್ಲಿ ಬಂದೇ ಬರುತ್ತೆ. ಬಟ್ ನಾವ್ ಏನು ಮಾಡೋದಕ್ಕೂ ಸಾಧ್ಯ ಇಲ್ಲ. ಯಾರೋ ಒಬ್ರು ಹೇಳ್ತಾರೆ ನೀವು ಇದನ್ನ ಮಾಡಿ, ಅದನ್ನ ತಗೊಳ್ಳಿ, ಅದನ್ನ ಕುಡೀರಿ, ಆ ಕ್ಯಾಪ್ಸೂಲ್ಗಳನ್ನ ತಿನ್ನಿ, ಆ ಕ್ಯಾಪ್ಸೂಲ್ ತಗೊಳ್ಳಿ, ಆ ಪೌಡ್ರ್ ತಗೊಳ್ಳಿ ಅಂತ ಹೇಳ್ತಾರೆ. ದಯವಿಟ್ಟು ಈ ತರ ಇನ್ಫಾರ್ಮೇಶನ್ ಕೊಟ್ರೆ ನೀವು ಯಾವ್ದನ್ನ ಕೂಡ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಡಾಕ್ಟರ್ಗಳೇ ನಮಗೆ ಹೇಳೋದಿಲ್ಲ ನೀವು ಸಣ್ಣ ಆಗ್ಬೇಕು, ಆ ಸಣ್ಣ ಆಗೋದಕ್ಕೆ ಇದನ್ನ ತಗೊಳ್ಳಿ ಅದನ್ನ ತಗೊಳ್ಳಿ ಅಂತ ಯಾವತ್ತೂ ಹೇಳೋದಿಲ್ಲ. ಕೆಲವರ ದೇಹದ ಮೇಲೆ ಅದು ಪರಿಣಾಮ ಬೀರುತ್ತೆ, ಒಳ್ಳೆ ಪರಿಣಾಮ ಬೀರುತ್ತೆ. ಬಟ್ ಇನ್ನು ಕೆಲವರ ದೇಹದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ, ಸೈಡ್ ಎಫೆಕ್ಟ್ ಖಂಡಿತವಾಗ್ಲೂ ಆಗತ್ತೆ. ಸೊ ಕೆಲವರು ಏನು ವೆಯ್ಟ್ ಲಾಸ್ ಜರ್ನಿಗೆ ಸೇರ್ಕೊಳ್ತಾರೆ, ಅದು ಒಳ್ಳೇದು. ಬಟ್ ಎಲ್ಲರ ಬಾಡಿಗೆ ಅದು ಸೂಟ್ ಆಗಬೇಕು ಅಂತ ಇಲ್ಲ, ಎಲ್ಲರ ಬಾಡಿ ಒಂದೇ ರೀತಿ ಇರೋದಿಲ್ಲ ಅಲ್ವಾ? ಸೊ ಹಾಗಾಗಿ ತುಂಬಾ ಜನರಿಗೆ ಒಳ್ಳೆ ಎಫೆಕ್ಟ್ ಸಿಕ್ಕಿರೋದು ಇದೆ, ಇನ್ನು ಕೆಲವರಿಗೆ ಅದು ಸೈಡ್ ಎಫೆಕ್ಟ್ ಆಗಿರುವಂಥದ್ದು ಕೂಡ ಇದೆ. ಸೊ ಅದಕ್ಕೋಸ್ಕರ ನನಗೂ ಕೂಡ ಹೇಳ್ತಾರೆ ತುಂಬಾ ದಪ್ಪ ಇದೆಯಾ, ತುಂಬಾ ದಪ್ಪ ಇದೆಯಾ ಅಂತ. ದಯವಿಟ್ಟು ಯಾರಿಗೂ ಕೂಡ ಅಷ್ಟೇ, ನೀವು ಚೆನ್ನಾಗಿಲ್ಲ, ನೀನು ದಪ್ಪ ಇದೆಯಾ ದಪ್ಪ ಇದೆಯಾ ಅಂತ ಯಾವತ್ತೂ ಹೀಯಾಳಿಸಿ ಮಾತಾಡುವಂಥದ್ದಾಗಿರ್ಬೋದು, ಇದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಅಂದ್ರೆ ಯಾರು ಕೂಡ ಬೇಕು ಅಂತ ದಪ್ಪ ಆಗೋದಿಲ್ಲ, ತಿಂದು ದಪ್ಪ ಆಗುವಂಥದ್ದು ಅಂತ ಅದೆಲ್ಲ ಸುಳ್ಳು. ಅವರವರಿಗೆ ಆಗಿರುವಂತಹ ಆರೋಗ್ಯದ ಸಮಸ್ಯೆಗಳಿಂದಾಗಿ ಅವರು ದಪ್ಪ ಆಗ್ತಾರೆ. ಹಾರ್ಮೋನ್ ವೇರಿಯೇಷನ್ಸ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಅದೇ ಹಾರ್ಮೋನ್ಸ್ ವೇರಿಯೇಷನ್ ಇಂದ ಪಿ ಸಿ ಒ ಎಸ್ ಅಥವಾ ಪಿ ಸಿ ಒ ಡಿ ಆಗಿರ್ಬೋದು. ಬಾಡಿ ಶೇಮಿಂಗ್ ಯಾವತ್ತೂ ಮಾಡೋದಕ್ಕೆ ಹೋಗಬೇಡಿ. ಯಾರು ಎಲ್ಲರೂ ಕೂಡ ಒಂದೇ ತರ ಸಣ್ಣನೇ ಇರೋದಿಲ್ಲ. ಕೆಲವರ ಬಾಡಿ ಕೆಲವು ತರ ಇರುತ್ತೆ. ಐದು ಬೆರಳುಗಳು ಯಾವ ರೀತಿ ಡಿಫ್ರೆಂಟ್ ಆಗಿದೆಯೋ ಐದು ಜನರು ಕೂಡ ಅದೇ ರೀತಿ ಡಿಫ್ರೆಂಟ್ ಆಗಿರ್ತಾರೆ. ಕೆಲವರು ಬೇಕು ಅಂದ್ರೂ ದಪ್ಪ ಆಗಕ್ಕಾಗಲ್ಲ, ಕೆಲವರಿಗೆ ಬೇಕು ಅಂದ್ರೂ ಸಣ್ಣ ಆಗೋದಕ್ಕೆ ಆಗೋದಿಲ್ಲ. ಸೊ ಅದೇ ಹೇಳಿದಲ್ವ, ಅದೆಲ್ಲ ನೇಚರ್, ಅವ್ರವ್ರದ್ದು ನೇಚರ್ ಇರುತ್ತೆ. ಬಟ್ ನಾವು ಏನ್ ಮಾಡ್ಬೇಕು ಅಂದ್ರೆ ಆದಷ್ಟು ಎಕ್ಸಸೈಸ್ ಮಾಡುವಂಥದ್ದು, ಹೆಲ್ದಿ ಆಹಾರಗಳನ್ನ ಸೇವನೆ ಮಾಡುವಂಥದ್ದು, ವಾಕಿಂಗ್ ಆಗಿರಬಹುದು ಅಥವಾ ಜಾಗಿಂಗ್ ಆಗಿರಬಹುದು, ಸೈಕ್ಲಿಂಗ್ ಮಾಡುವಂಥದ್ದಾಗಿರ್ಬೋದು, ಜಿಮ್ಮಿಗೆ ಹೋಗ್ತಾ ಇದ್ರೆ ಟ್ರೆಡ್ಮಿಲ್ ಆಗಿರ್ಬೋದು, ಇದನ್ನೆಲ್ಲ ನಾವು ನಮ್ಮ ಪ್ರಯತ್ನವನ್ನ ನಾವು ಮಾಡ್ತಾ ಇರೋದು ಬಿಟ್ಟು ಇನ್ನೊಬ್ರು ಯಾರೋ ಹೇಳಿದ್ರು ಹಾಗೆ ಮಾಡಬೇಕು, ಆ ಟ್ಯಾಬ್ಲೆಟ್ಸ್ ತಗೊಂಡ್ರೆ ಸಣ್ಣ ಆಗುತ್ತೆ, ಈ ಟ್ಯಾಬ್ಲೆಟ್ಸ್ ತಗೊಂಡ್ರೆ ಸಣ್ಣ ಆಗುತ್ತೆ, ಈ ಪೌಡ್ರನ್ನ ತಿನ್ನಿ, ಅದು ದಯವಿಟ್ಟು ಆ ಥರ ಮಾಡಬೇಡಿ. ಸೊ ನಮಗೆ ಸಣ್ಣ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಅಂಥದನ್ನೆಲ್ಲ ತಗೊಂಡು ಹೋಗಿ ಮೂಲೆ ಗುಂಪಾಗೋದಕ್ಕಿಂತ, ಆರೋಗ್ಯ ಇದ್ದಿದ್ದು ಆರೋಗ್ಯ ಹಾಳಾಗೋದಕ್ಕಿಂತ ಇದ್ದ ಆರೋಗ್ಯ ಇದ್ರೆ ಚೆನ್ನಾಗಿರುತ್ತೆ. ಸೊ ದಪ್ಪ ಆಗುವಂಥದ್ದು ಸಣ್ಣ ಆಗುವಂಥದ್ದು ಹೇಳಿದಲ್ವಾ, ಅವನು ಮಹಿಳೆಯರಿಗೆ ಹೆಚ್ಚಾಗಿ ಆ, ಏನು ಏನು ಡೆಲಿವರಿ ಆದ ನಂತರ ಹೆಚ್ಚಿನವರು ದಪ್ಪ ಆಗೋಗ್ತಾರೆ. ನಾನು ಅಬ್ಸರ್ವ್ ಮಾಡಿರೋ ಥರ ನನಗೂ ಕೂಡ ನಾನು ಹೇಳಿದ ಹಾಗೆ P C O S problem ಇತ್ತು. ನಾನು ಆ ನಂತರ ಆ ಟ್ಯಾಬ್ಲೆಟ್ಸನ್ನು ತೊಗೊಳ್ಲಿಕ್ಕೆ ಶುರು ಮಾಡಿದ ಮೇಲೆ ನಾನು ದಪ್ಪ ಆಗಿರುವಂಥದ್ದು. ನಾನು ಕೂಡ ಈವನ್ ಕಾಲೇಜ್ ತನಕ ನಾನು ತುಂಬ ಸಣ್ಣ ಇದೆ, ಐವತ್ತು ಕೆ ಜಿ ಆಗೋ ತನಕ ಇದೆ, ಡಿಗ್ರಿವರೆಗೂ ಅದೇ ಥರ ಇದೆ. ಬಟ್ ಏನು ಮಾಡೋದಕ್ಕಾಗಲ್ಲ. ಸೊ ಸಣ್ಣ ಆಗಬೇಕು ಅಂದ್ರೂ ಕೂಡ ಪ್ರಯತ್ನ ಪಟ್ಟರು ಕೂಡ ಮಾಡೋದಕ್ಕಾಗಲ್ಲ. ಹಾಗಂತ ಅಂದ್ಬಿಟ್ಟು ಬೆಳಗ್ಗಿಂದ ರಾತ್ರಿವರೆಗೂ ಎಕ್ಸಸೈಸ್ ಮಾಡಬೇಕು, ಬೆಳಗ್ಗಿಂದ ರಾತ್ರಿವರೆಗೂ ಡಯಟ್ ಮಾಡಬೇಕು, ಊಟ ಬಿಡಬೇಕು, ತಿಂಡಿ ಬಿಡಬೇಕು ಅನ್ನೋದು ಏನೂ ಇಲ್ಲ. ಬಟ್ ಹೆಲ್ದಿ ಹೆಲ್ದಿ ಫುಡ್ಡನ್ನು ತಿನ್ನಿ, ಹೆಲ್ದಿ ಏನು ಮೇಂಟೈನ್ ಮಾಡಿ, ಏನೇ ಆಗಿರ್ಬೋದು ಯಾವುದನ್ನು ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಎಲ್ಲರ ಬಾಡಿ ಒಂದೇ ರೀತಿ ಇರೋದಿಲ್ಲ. ಏನಾದರೂ ಬ್ರೇಕ್ಫಾಸ್ಟ್ ಆಗಿರ್ಬೋದು ಎಲ್ಲನೂ ಸ್ಕಿಪ್ ಮಾಡ್ತಾ ಹೋದರೆ ಅವರ ಆರೋಗ್ಯದಲ್ಲಿ ಖಂಡಿತ ಪರಿಣಾಮ ಬೀರುತ್ತೆ. ಯಾಕಂದರೆ ಒಂದೇ ಸಲಗೆ ನೀವು ಎಲ್ಲನೂ ಕೂಡ ಡಯಟ್ ಮಾಡ್ಕೊಂಡು ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆ ಬಾಡಿ ಅಷ್ಟು ತಗೊಂಡು ತಗೊಂಡು ಅಭ್ಯಾಸ ಆಗಿರುತ್ತೆ. ಸ್ವಲ್ಪ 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 ನಾವು ಕಡಿಮೆ ಮಾಡ್ತಾ ಬರಬೇಕಾಗತ್ತೆ ಬಿಟ್ಟರೆ ಎಲ್ಲನೂ ಕೂಡ ಒಂದೇ ಸಲ ಡೌನ್ ಮಾಡಿಬಿಟ್ರೆ, ಹೌದು ಶುಗರ್ ತಿನ್ನಬಾರ್ದು, ಶುಗರ್ ಕಟ್ ಡೌನ್ ಮಾಡಬೇಕು ಅಂದರೆ ಪೂರಾ ಒಂದೇ ಸಲ ನಾವು ಅದನ್ನು ಕಟ್ ಡೌನ್ ಮಾಡೋದಲ್ಲ, ಸ್ವಲ್ಪ ಸ್ವಲ್ಪನೇ ನಾವು ಕಡಿಮೆ ಮಾಡ್ತಾ ಬರೋದು. ಹಾಗಂತ ನಮ್ಮ ದೇಹಕ್ಕೆ ಶುಗರ್ ಬೇಡವಾ? ಖಂಡಿತವಾಗ್ಲೂ ಬೇಕು ಅಂತ ಸಕ್ಕರೆನ ತಿನ್ನಬೇಕು ಅಂತ ಏನಿಲ್ಲ. ಕಲ್ಲಂಗಡಿ ಆಗಿರ್ಬೋದು ಅಥವಾ ಸ್ವೀಟ್ಸ್ ಏನೋ ಫ್ರೂಟ್ಸ್ ಇದೆ ಅದನ್ನು ತಿನ್ನೋದ್ರಿಂದ ಕೂಡ ನಮ್ಮ ಬಾಡಿಗೆ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಶುಗರ್ ಲೆವೆಲ್ ನಮಗೆ ಬಾ ಬೇಕಾಗುವಷ್ಟು ನಮಗೆ ಸಿಗುತ್ತೆ.
ಸೊ ಈ ತರ ಮಾಡ್ಕೊಳ್ಳಿ. ಯಾರ್ದೋ ಮಾತು ಕೇಳ್ಕೊಂಡು, ಅದೇ ಹೇಳ್ದೆ ಅಲ್ವಾ, ನಾನು ಸಣ್ಣ ಆಗ್ಬೇಕು ಸಣ್ಣ ಆಗ್ಬೇಕು ಅನ್ನೋಂಥದ್ದು ನಮ್ಮ ಮೈಂಡಲ್ಲೇ ಇದ್ರೆ ಖಂಡಿತವಾಗ್ಲೂ ಆಗಲ್ಲ. ಅದಕ್ಕೆ ಬೇಕಾಗಿರುವಂತಹ ಪ್ರಯತ್ನವನ್ನ ಮಾಡಿ. ಹಾಗಂತ ಇನ್ನೊಬ್ಬರ ಮಾತನ್ನ ಕೇಳ್ಕೊಂಡು ಯಾವ ಯಾವ್ದೋ ಫೇಕ್ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡುವಂಥದ್ದು, ಫೇಕ್ ಪ್ರಾಡಕ್ಟ್ಗಳನ್ನ ಇವಾಗ ಎಷ್ಟೋ ಬಂದ್ಬಿಟ್ಟಿದಾವೆ ನಿಮಗೆ. ಗೂಗಲಲ್ಲಿ ಆಗಿರ್ಬೋದು, ಅಮೆಝಾನ್ ಅಲ್ಲಿ ಆಗಿರ್ಬೋದು, ಎಲ್ಲ ಕಡೆ ನೋಡಿದ್ರೆ ನಿಮ್ಗೆ ಎಲ್ಲ ಪ್ರಾಡಕ್ಟ್ಗಳು ಸಿಗುತ್ತೆ. ಒಂದು ಏನಾದ್ರು ಸರ್ಚ್ ಮಾಡಿದ್ರೆ ಸಾಕು, ಅದಕ್ಕೆ ಬೇಕಾಗಿರುವಂತಹ ಸಿಮಿಲರ್ ಪ್ರಾಡಕ್ಟ್ಗಳಾಗಿರ್ಬೋದು ಎಷ್ಟೊಂದು ಇದಾವೆ. ದಯವಿಟ್ಟು ಆ ಥರ ತಗೊಳ್ಳೋದಕ್ಕೂ ಹೋಗಬೇಡಿ. ನ್ಯಾಚುರಲ್ ಆಗಿ ನಿಮ್ಮ ಬಾಡಿ ವೆಯ್ಟನ್ನು ಗೇ ವೆಯ್ಟ್ ಗೇನ್ ಮಾಡ್ಕೊಳ್ಳಿ ಅಥವಾ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ. ಇದನ್ನ ಹೇಳಬೇಕು ಅಂತ ಇತ್ತು. ಅದೇ ಹೇಳಿದ ಹಾಗೆ ನೀವು ನೋಡಿರ್ತೀರಾ. ಸೊ ಇನ್ನು ಯಾರ್ದೋ ಮಾತು ಕೇಳ್ಕೊಂಡು ಸಣ್ಣ ಆಗ್ಬೇಕು ಸಣ್ಣ ಆಗ್ಬೇಕು ಅಂತ ಅನ್ಕೊಂಡು ಜೀವವನ್ನ ಕಳ್ಕೊಳ್ಳೋದಕ್ಕೂ ಹೋಗಬೇಡಿ. ಯಾಕಂದ್ರೆ ದೇಹ ಫ್ಯಾಟ್ ಲಾಸ್ ಜೊತೆಗೆ ಮಸಲ್ ಲಾಸ್ ಕೂಡ ಮಾಡ್ಕೋಬೇಕು. ಅಂದ್ರೆ ಫ್ಯಾಟ್ ಲಾಸ್ ಕೂಡ ನಾವು ಮಾಡ್ಕೋಬೇಕು, ಬರೀ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಿಲ್ಲ. ನಮ್ಮ ದೇಹದಲ್ಲಿರುವಂತಹ ಫ್ಯಾಟ್ ಲಾಸ್ ಫಸ್ಟ್ ಕಡಿಮೆ ಆಗಬೇಕು. ಸೊ ನನಗೂ ಹೇಳ್ದಲ್ವಾ, ಸೊ ನಾನು ಕೂಡ ಅಷ್ಟೇ ವಾಕಿಂಗ್ ಎಲ್ಲನೂ ಕೂಡ ಮಾಡ್ತೀನಿ. ಬಟ್ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಪಿ ಸಿ ಒ ಎಸ್ ಇದ್ರೆ ಸಾಮಾನ್ಯವಾಗಿ ಎಲ್ಲರೂ ದಪ್ಪ ಆಗೇ ಆಗ್ತಾರೆ. ಹಾಗಂತ ಅಂದ್ಬಿಟ್ಟು ಮನೆಯಲ್ಲಿ ಜಾಸ್ತಿ ನೀವು ನಮ್ಮ ಊರಿನ ಕಡೆ ಎಲ್ಲ ಬ್ರೌನ್ ಬ್ರೌನ್ ರೈಸ್ ಕುಚ್ಲಕ್ಕಿನ ಊಟ ಮಾಡ್ತಾರೆ, ತುಂಬಾನೇ ಒಳ್ಳೇದದು. ನಾವು ಅದೇ ಫುಡ್ ಮೇಂಟೈನ್ ಮಾಡ್ಕೊಳ್ಳೋದು ಅಂತ ಬ್ಯಾಲೆನ್ಸ್ ಡಯಟನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಆದಷ್ಟು ನಮ್ಮ ಒಂದು ನಮ್ಮ ಏಜಿಗೆ ಎಷ್ಟು ವೆಯ್ಟ್ ಬೇಕು, ನಮ್ಮ ಹೈಟಿಗೆ ಎಷ್ಟು ವೆಯ್ಟ್ ಬೇಕು ಅಷ್ಟನ್ನ ಮ್ಯಾನೇಜ್ ಮಾಡಿಕೊಂಡ್ರೆ ಆಯಿತು. ಸೊ ನಿಮ್ಮೆಲ್ಲರಿಗೂ ಕೂಡ ಈ ಮಾಹಿತಿ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದೆ ಹೊಸ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Lots of love.